ನಮಸ್ತೆ ವೀಕ್ಷಕರೇ, prakrutiya Sobagu YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಮನೆಯ ಅಡಿಕೆಯ ತೋಟದಲ್ಲಿ ಕೊಯ್ದಂತಹ Intermangala ಅಡಿಕೆಯ ಬಗ್ಗೆ ಮಾಹಿತಿಯನ್ನು ನೀಡಲು ಬಯಸುತ್ತೇನೆ. ನೋಡಿ, ಈ ವರ್ಷದ ಎರಡನೇ ಬಾರಿ ತೆಗೆದಂತಹ ಅಡಿಕೆಯ ಕೊಯ್ಲು. ನೋಡಿ, ಅಡಿಕೆ ಮರದಿಂದ ತೆಗೆದಂತಹ ಅಡಿಕೆಯನ್ನು ಮನೆಯ ಅಂಗಳಕ್ಕೆ ತಂದು ಈ ರೀತಿ ಬಿಡಿಸಿ ಇಡಬೇಕಾಗುತ್ತದೆ. ಈ ರೀತಿ ಚೆನ್ನಾಗಿ ಹಾಸಿ ಇಡುವುದಾದರೆ ಮಾತ್ರ ಅಡಿಕೆ ಚೆನ್ನಾಗಿ ಒಣಗಿ ನಮಗೆ ಸ್ಟಾಕ್ ಮಾಡಲು ಸಾಧ್ಯವಾಗುತ್ತದೆ. ನೋಡಿ, ಕೊಯ್ದಂತಹ ಅಡಿಕೆಯಲ್ಲಿ ಬಹಳಷ್ಟು ಅಡಿಕೆಗಳು ಚೆನ್ನಾಗಿ ಬೆಳೆದಿವೆ. ಇನ್ನು ಕೆಲವೊಂದು ಅಡಿಕೆಗಳು ಕೊಯ್ಯುವಾಗ ಹಸಿ ಅಡಿಕೆ ಬಿದ್ದಿರುತ್ತದೆ, ಹಾಗೆ ಕಾಯಿ ಕೂಡ ಬಿದ್ದಿರುತ್ತದೆ. ಹೀಗೆ ಕೊಯ್ಯುವವರು ಬಹಳ ಜಾಗೃತೆಯಿಂದ ಅಡಿಕೆಯ ಕೊಯ್ಲನ್ನು ಕೊಯ್ಯಬೇಕಾಗುತ್ತದೆ. ನೋಡಿ, ಇದು ಕೆಲವೊಂದು ಅಡಿಕೆಗಳು ಕೊಯ್ಯುವ ಮೊದಲೇ ಅದರ ಬುಡದಲ್ಲಿ ಬಿದ್ದಂತಹ ಅಡಿಕೆಗಳು ಬಹಳಷ್ಟು ಇವೆ. ಸಮಯಕ್ಕೆ ಸರಿಯಾಗಿ ಪ್ರತಿದಿನ ನಾವು ಬಿದ್ದಂಥ ಅಡಿಕೆಯನ್ನು ಹೆಕ್ಕಿದರೆ ಈ ರೀತಿ ಬರುವುದಿಲ್ಲ. ನೋಡಿ, ಈ ಕೊಯ್ದಂಥ ಅಡಿಕೆಯಲ್ಲಿ ಬಹಳಷ್ಟು ಅಡಿಕೆಗಳು ಚೆನ್ನಾಗಿದ್ದು, ಕೆಲವೊಂದು ಅಡಿಕೆಗಳು ಕಾಯಿ ಅಡಿಕೆ, ಹಾಗೆ ಅಡಿಕೆಯ ಮರದಲ್ಲಿ ಕೊಯ್ಯುವ ಮೊದಲೇ ಬಿದ್ದಂತಹ ಅಡಿಕೆಗಳು ಒಣಗಿದ್ದು, ಇವುಗಳು ಕೂಡ ಈ ಹಾಸಿದಂತಹ ಅಡಿಕೆಯ ರಾಶಿಯಲ್ಲಿ ಇವೆ. ನೋಡಿ, ಈ ರೀತಿ ಅಡಿಕೆಯನ್ನು ಬಿಡಿಸಿ ಒಣಗಲು ಬಿಡುತ್ತಾರೆ. ಸುಮಾರು ಅರುವತ್ತು ದಿನಗಳ ಕಾಲ ಅಡಿಕೆಯನ್ನು ಒಣಗಿಸಬೇಕಾಗುತ್ತದೆ. ನೋಡಿ, ಯಾವ ರೀತಿ ಅಡಿಕೆಯನ್ನು ಬಿಡಿಸಿ ಇಡಲಾಗಿದೆ ಎಂಬುದನ್ನು ನೀವು ಈ ವಿಡಿಯೋದಲ್ಲಿ ಗಮನಿಸ್ತೀರ. ನೋಡಿ, ಈ ಸಲ ಕೊಳೆ ರೋಗ ಬಂದಿರುತ್ತದೆ ಅಡಿಕೆಯ ಮರಗಳಿಗೆ. ಆದರೂ ಕೂಡ ಕಳೆದ ವರ್ಷ ಕಂಪೇರ್ ಮಾಡಿದರೆ ಈ ವರ್ಷ ಏಯ್ಟಿ ಪರ್ಸೆಂಟ್ ಅಡಿಕೆ ಕೊಳೆ ರೋಗದಿಂದ ಉಳಿದಿದೆ. ಯಾಕೆಂತ ಹೇಳಿದರೆ ನಾವು ಈ ಸಲ ಅಡಿಕೆ ಮರಕ್ಕೆ ಮಳೆಗಾಲದಲ್ಲಿ ಕೊಳೆ ರೋಗ ಬಂದಾಗ ಮದ್ದನ್ನು ಸಿಂಪಡಿಸಲು ಉದ್ದವಾದ ದೋಟಿಯನ್ನು ತಂದಿರುತ್ತೇವೆ. ಹೀಗೆ ಮಾಡಿರುವುದರಿಂದ ಅಡಿಕೆಯನ್ನು ಉಳಿಸಲು ಸಾಧ್ಯವಾಗಿದೆ. ನೋಡಿ, ಈ ರೀತಿ ಅಡಿಕೆಯನ್ನು ಮನೆಯ ಸ್ಲ್ಯಾಪಲ್ಲಿ ಒಣಗಿಸಲಾಗುವುದು. ಅರವತ್ತು ದಿನಗಳ ನಂತರ ಇವುಗಳನ್ನು ರಾಶಿ ಮಾಡಿ ಗೋಣಿಯಲ್ಲಿ, ಅಂದರೆ ಗೋಣಿಯ ಒಳಗಡೆ ಪ್ಲಾಸ್ಟಿಕ್ಕನ್ನು ಹಾಕಿ ಶೇಖರಣೆ ಮಾಡಿ ಇಡುವುದು. ನಂತರ ಇದನ್ನು ಬರುವ ವರ್ಷ ಅಡಿಕೆಯನ್ನು ಸುಲಿಯುವುದು. ಹಾಗೆ ಮಾಡಿದರೆ ಮಾತ್ರ ಅಡಿಕೆಗೆ ಒಳ್ಳೆ ರೇಟು ಸಿಗುತ್ತದೆ. ನೋಡಿ, ಇದು ಮೊದಲನೇ ಬಾರಿ ಕೊಯ್ದಂತಹ ಅಡಿಕೆ. ಮೊದಲನೇ ಬಾರಿ ಕೊಯ್ದಂಥ ಅಡಿಕೆ ನೋಡಿ, ಮಳೆ ಬಂದು ಒದ್ದೆಯಾಗಿ ಹಾಳಾಗಿದೆ. ಆದರೂ ಕೂಡ ಇದಕ್ಕೆ ಈಗಿನ ಅಡಿಕೆಯ ರೇಟಿಗೆ ಬಹಳ ರೇಟ್ ಇರುವುದರಿಂದ ರೈತರಿಗೆ ಒಂದು ಖುಷಿಯ ವಿಷಯವಾಗಿದೆ. ನೋಡಿ, ಮೊದಲ ಬಾರಿ ತೆಗೆದಂತಹ ಅಡಿಕೆ ಇದು. ವಿಡಿಯೋವನ್ನು ವೀಕ್ಷಿಸಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching my video.